Hello friends, welcome to my channel. Friends, ನಿಮ್ಮ ಸ್ಕಿನ್ ಟೈಪ್ ಏನಾದ್ರು ಡ್ರೈ ಸ್ಕಿನ್ ಇತ್ತು ಅಂತ ಹೇಳಿದ್ರೆ, ಸೊ ನೀವೇನಾದ್ರು ಒಂದು ಬೆಸ್ಟ್ ಸೀರಮ್ ಸರ್ಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ, ಮ್ಯಾಮ್ ನಮ್ಮದು ಡ್ರೈ ಸ್ಕಿನ್ ಇದೆ, ಒಂದು ಬೆಸ್ಟ್ ಸೀರಮ್ ತಿಳಿಸ್ಕೊಡಿ ಅಂತ ಹೇಳಿ. ಸೊ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಒಂದು ಸೀರಮ್ ನನಗೆ ತೋರಿಸಿದ್ದಾರೆ, ಅದನ್ನ ನಿಮಗೆ ಹೇಳ್ತೇನೆ. ಸೊ ಇಷ್ಟಾರೆ ನೀವು ಕೂಡ ಯೂಸ್ ಮಾಡ್ಬೋದು. ಸುಮ್ಮನೆ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಆಗದೆ ಇರುವಂಥ ಯಾವುದೋ ಒಂದು ಸೀರಮ್ ಯೂಸ್ ಮಾಡೋದು ಅಥವಾ ಯಾವುದೋ ಒಂದು ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ನಿಮ್ಮ ಸ್ಕಿನ್ ಟೈಪ್ಗೆ ಪರ್ಟಿಕ್ಯುಲರ್ ಆಗಿ ಸೂಟ್ ಆಗೋ ರೀತಿನಲ್ಲಿ ನೀವು ಚೂಸ್ ಮಾಡಿ ಆ ಒಂದು ಪ್ರಾಡಕ್ಟ್ ಅಥವಾ ಸೀರಮ್, ಮಾಯಶ್ಚರೈಸರ್ ಯಾವುದೇ ಒಂದು ಪ್ರಾಡಕ್ಟ್ ಆಗಿರ್ಬೋದು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಹೆಲ್ತ್ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಏನಾದ್ರು ಡ್ಯಾಮೇಜಸ್ ಆಗಿತ್ತು ನಿಮ್ಮ ಸ್ಕಿನ್ ಅಂತ ಹೇಳಿದ್ರೆ ಸೊ ಅದೆಲ್ಲದೂ ಕೂಡ ರಿಕವರ್ ಆಗುತ್ತೆ ಅಂತಾನೆ ಹೇಳ್ಬೋದು. Why? Because ಅದು ನಿಮ್ಮ ಸ್ಕಿನ್ ಟೈಪ್ಗೆ ಅಂತಾನೆ ಹೇಳಿ ಮಾಡಿರ್ತಾರೆ. ಅಂದ್ರೆ ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಗಳು ಆ ಒಂದು ಪ್ರಾಡಕ್ಟ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಸ್ಕಿನ್ ಟೈಪ್ಗೆ ಅದು ಸೂಟ್ ಇರುತ್ತೆ, ಸೊ ಅದನ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಸೀರಮ್ ತೋರಿಸ್ತಾ ಇದ್ದೀನಿ, ಇಷ್ಟಾರೆ ನೀವು ಕೂಡ ಯೂಸ್ ಮಾಡ್ಬೋದು. ಸೊ ಯಾವುದು ಆ ಸೀರಮ್ ಅಂತ ಹೇಳಿದ್ರೆ, so the Ordinary hydrating serum ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ ಪ್ಯಾಕೇಜಿಂಗ್, ಸೊ ಇದೇ ಆ ಸೀರಮ್. ಸೊ ನಾನು ಆಗಲೇ ಹೇಳಿದಾಗೆ ಈ ಸೀರಮ್ ಮೇನ್ ಆಗಿ ಡ್ರೈ ಸ್ಕಿನ್ ಇರೋರಿಗೆ ಮಾತ್ರ ಸೂಟ್ ಆಗುತ್ತೆ ಅಂತ ಹೇಳಿದೆ ಅಲ್ವಾ. ಸೊ why because ಇದರಲ್ಲಿ ಹೈಲೋರಾನಿಕ್ ಆಸಿಡ್ ಮತ್ತು ಸೆರಮೈಡ್, ಸೊ ಎರಡು powerful active ingredients, hero ingredients ಅಂತಲೇ ಹೇಳ್ಬೋದು ಡ್ರೈ ಸ್ಕಿನ್ ಇರೋರಿಗೆ. ಸೊ ನೀವು ಡ್ರೈ ಸ್ಕಿನ್ ಇತ್ತು ಅಂತ ಹೇಳಿದ್ರೆ ಹೈಲೋರಾನಿಕ್ ಆಸಿಡ್ ಮತ್ತು ಸೆರಮೈಡ್ ಇರುವಂಥ ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಅಂದರೆ ಫೇಸ್ ವಾಶ್ ಆಗಿರ್ಬೋದು, ಮಾಯಶ್ಚರೈಸರ್ ಆಗಿರ್ಬೋದು, ಸೀರಮ್ ಆಗಿರ್ಬೋದು, ಅಥವಾ ಬೇರೆ ಏನಾದ್ರು ನೀವು ಯೂಸ್ ಮಾಡ್ತೀರಾ ಅಂದರೆ ಲೈಕ್ ಗ್ಲೋಯಿಂಗ್ ಬರೋದಕ್ಕೆ ಯಾವ್ದಾದ್ರು ಒಂದು ಡೇ ಕ್ರೀಮ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಈ ಎರಡರಲ್ಲಿ ಯಾವ್ದಾದ್ರು ಒಂದು ಇಂಗ್ರೀಡಿಯೆಂಟ್ ಇತ್ತು ಅಥವಾ ಎರಡು ಇತ್ತು ಅಂತ ಹೇಳಿದ್ರೆ ನೀವು ಆರಾಮಾಗಿ ಕಣ್ಮುಚ್ಕೊಂಡು ಯೂಸ್ ಮಾಡ್ಬೋದು. ಸೊ ನಿಮ್ಮ ಸ್ಕಿನ್ ಟೈಪ್ಗೆ ಇದು ಸೂಟ್ ಆಗುತ್ತೆ, ನಿಮ್ಮ ಸ್ಕಿನ್ ಟೈಪ್ಗೆ ಇದು ಹೊಂದ್ಕೊಳ್ಳುತ್ತೆ, ಸರಿನಾ? ಸೊ ಈ ಒಂದು ಸೀರಮ್ ಅಲ್ಲಿ ಎರಡು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಇರೋದ್ರಿಂದ ನೀವು ಯೂಸ್ ಮಾಡಿದಾಗ ಇನ್ಸ್ಟೆಂಟ್ ಆಗಿ ನಿಮ್ಮ ಸ್ಕಿನ್ಗೆ ಇದು ಹೈಡ್ರೇಷನ್ ಪ್ರೊವೈಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಕೆಲವೊಂದಷ್ಟು ಹಚ್ಕೊಂಡು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಿಮಗೆ ಹೈಡ್ರೇಷನ್ ಸಿಗುತ್ತೆ, ಬಟ್ ಇದು ನೀವು ಅಪ್ಲೈ ಮಾಡ್ತಿದ್ದಾಗಲೇ ನಿಮಗೆ ಹೈಡ್ರೇಷನ್ ಸಿಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಇನ್ಸ್ಟೆಂಟ್ ಆಗಿನೇ ಸಿಗುತ್ತೆ. ನಿಮ್ದು ಏನಾದ್ರು ತುಂಬಾನೇ ಡ್ರೈ ಆಗಿತ್ತು ನಿಮ್ಮ ಸ್ಕಿನ್ ಅಥವಾ ಡಿಹೈಡ್ರೇಟೆಡ್ ಆಗಿತ್ತು ನಿಮ್ಮ ಸ್ಕಿನ್ ಅಂತ ಹೇಳಿದ್ರೆ ನಿಮಗೆ ಸೂಟ್ ಆಗುತ್ತೆ. ಸೊ ಡ್ರೈ ಸ್ಕಿನ್ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನಿಮ್ಮ ಸ್ಕಿನ್ ತುಂಬಾನೇ ಡ್ರೈನೆಸ್ ಆಗೋದು, ಪೀಲಿಂಗ್ ಬರುವಂಥದ್ದು, ಕಡ್ತಗಳಾಗುವಂಥದ್ದು, ಸೊ ಈ ರೀತಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಅಲ್ವಾ. ತುಂಬ ಡಿಹೈಡ್ರೇಟ್ ಕೂಡ ಆಗ್ತಾ ಇರ್ತೀರಾ. ಬಟ್ ಈ ಒಂದು ಸಿರಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ನಿಮಗೆ ನಿಮ್ಮ ಸ್ಕಿನ್ಗೆ ತುಂಬಾನೇ ಹೈಡ್ರೇಷನ್ ಪ್ರೊವೈಡ್ ಮಾಡುತ್ತೆ. ನಿಮ್ಮ ಸ್ಕಿನ್ ಅಂದರೆ ಒಂದು ರೀತಿ ಚಿಕ್ಕ ಮಕ್ಳ ಥರ ಸ್ಕಿನ್ ಆಗುತ್ತೆ, ಅಂದರೆ ತುಂಬ ಸಾಫ್ಟ್ ಆಗುತ್ತೆ, ಪ್ಲಂಪರ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೇಯ್ನ್ ಆಗಿ ನಿಮ್ಮ ಸ್ಕಿನ್ ಹೆಲ್ತ್ನ ತುಂಬ ಚೆನ್ನಾಗಿ ಇದು ಇಂಪ್ರೂವ್ಮೆಂಟ್ ಮಾಡುತ್ತೆ. ಮತ್ತೆ ಅಂದರೆ ಸ್ಕಿನ್ ಹೆಲ್ತ್ ಲೈಕ್ ನೋಡಲಿಕ್ಕೆ ನಿಮ್ಮ ಸ್ಕಿನ್ ಏನಿರುತ್ತೆ ತುಂಬ ಹೆಲ್ದಿ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವರು ತುಂಬ ಬೆಳ್ಳಗಿರ್ತಾರೆ ಬಟ್ ಅನ್ಹೆಲ್ದಿ ಸ್ಕಿನ್ ಥರ ಇರ್ತಾರೆ, ಒಂದು ರೀತಿ ವಯಸ್ಸಾಗಿರೋ ಥರ ಕಾಣ್ತಿರ್ತಾರೆ, ಒಂದು ರೀತಿ ಡಲ್ನೆಸ್ ಥರ ಅನಿಸುತ್ತೆ. ಬಟ್ ನೀವು ಇದನ್ನು ಸೀರಮ್ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ವೈಟ್ ಇರಿ ಅಥವಾ ಬ್ಲ್ಯಾಕ್ ಆರೋ ಇರಿ, ಒರಿಜಿನಲ್ ಕಲರ್ ಏನಿರುತ್ತೆ, ಸೊ ಯಾವುದೇ ಕಲರ್ ಇದ್ರೂ ಕೂಡ ಒಂದು ರೀತಿ ಗ್ಲೋಯಿಂಗ್ ಥರ ಲೈಕ್ ಹೆಲ್ದಿ ಸ್ಕಿನ್ ಥರ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಮೇನ್ ಅದೇ ಇಂಪಾರ್ಟೆಂಟ್, ಓಕೆನಾ? ಸೊ ತುಂಬ ಜನ ನೀವು ನೋಡಿರ್ತೀರ ಬ್ಲ್ಯಾಕ್ ಸ್ಕಿನ್ ಡಾರ್ಕ್ ಯಾರೆಲ್ಲ ಇರ್ತಾರೆ, ಸೊ ತುಂಬ ನೋಡ್ಲಿಕ್ಕೆ ಹೆಲ್ದಿಯಾಗಿ ಕಾಣ್ತಿರ್ತಾರೆ. ಮತ್ತು ಸ್ವೆಟ್ಟಿಂಗ್ ಆಗೋದಾಗಿರ್ಬೋದು ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ಗಳೇ ಇರೋದಿಲ್ಲ. ಸೊ ಆ ರೀತಿಯಲ್ಲಿ ಇರುತ್ತೆ, ಅದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಬಟ್ ತುಂಬ ಜನ ಬೆಳ್ಳಗಿರ್ತಾರೆ, ಬಟ್ ನೋಡ್ಲಿಕ್ಕೆ ಒಂದು ರೀತಿ ವಯಸ್ಸಾಗಿರೋ ಥರ ಅನ್ಹೆಲ್ದಿ ಥರ ಕಾಣ್ತಾ ಇರ್ತೀರಾ. ಬಟ್ ಆ ರೀತಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗೋಂಥ ರೀತಿಯಲ್ಲಿ ಪ್ರಾಡಕ್ಟ್ನ ಯೂಸ್ ಮಾಡಿ. ಸೊ ಈ ಸಿರಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಏನಾದ್ರು ಆ ರೀತಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಸೊ ಅದೆಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ಫೈಲೆನ್ಸ್ ಆಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, ಸೊ ಈ ರೀತಿ ಏಜಿಂಗ್ ಸ್ಪಾಟ್ಸ್ ಅಥವಾ ಏಜಿಂಗ್ ಸೈನ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಕೆಲವರಿಗೆ ಡ್ರೈ ಲೈನ್ಸ್ ಇರುತ್ತೆ, ಸೊ ಒಂದು ರೀತಿ ಡ್ರೈ ಡ್ರೈ ಆಗಿ ಲೈನ್ಸ್ ಎಲ್ಲ ಬಂದಿರುತ್ತೆ ಹಣೆ ಮೇಲೆ, ಸೊ ಅದು ಕೂಡ ಕಡಿಮೆ ಆಗುತ್ತೆ. ಅಂಡ್ ಸ್ಕಿನ್ ಬ್ಯಾರಿಯರ್ ಏನಾದರೂ ತುಂಬಾನೇ ಡ್ಯಾಮೇಜಸ್ ಆಗಿತ್ತು ಅಥವಾ ಇನ್ ಫ್ಯೂಚರ್ ಅಲ್ಲಿ ಆಗಬಾರ್ದು ಅಂತ ಹೇಳಿದ್ರೆ ಸೊ ಅದನ್ನ ಪ್ರೊಟೆಕ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಸ್ಕಿನ್ ಒಳಗಡೆ ಮಾಯಶ್ಚರೈಸರ್ನ ಇದು ಲಾಕ್ ಮಾಡಿಬಿಡುತ್ತೆ, ನಿಮ್ಮ ಸ್ಕಿನ್ ತುಂಬಾನೇ ಟೈಟ್ ಅಂಡ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಬೂಸ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳ್ದೆ ಅಲ್ವಾ, ಸೊ ತುಂಬಾ ಡಲ್ ಆಗಿ ಕಾಣ್ತಿರ್ತೀರಾ ಅಂತ ಹೇಳ್ದೆ ಅಲ್ವಾ. ಸೊ ಅದನ್ನ ಅಂದ್ರೆ ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಕಡಿಮೆ ಏನಾರ ಇತ್ತು ಅಂತ ಹೇಳಿದ್ರೆ ಕೊಲಾಜಿನ್ ಪ್ರೊಡಕ್ಷನ್ ಕೂಡ ತುಂಬಾ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಸೊ that ನಿಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಸ್ಕಿನ್ ಆಗಿ, ರೇಡಿಯಂಟ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಅಂಡ್ ಇದರಲ್ಲಿ ಮೂರು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳಿದೆ. ಸೊ ಫಸ್ಟ್ ಬಂದು ನಿಮಗೆ ಹೀರೋ ಇಂಗ್ರೀಡಿಯೆಂಟ್ ಸೆರಮೈಡ್ ಇದೆ, ಆ್ಯಂಡ್ ಆಲ್ಸೋ ಹೈಲರಾನಿಕ್ ಆಸಿಡ್ ಇದೆ. ಅದರಲ್ಲೂ ಕೂಡ five form of hyaluronic acid ಕೊಟ್ಟಿದ್ದಾರೆ. ಆ್ಯಂಡ್ ಥರ್ಡ್ ಒನ್ ಬಂದು ಪ್ರೋ ವಿಟಮಿನ್ ಬಿ ಫೈವ್ ಇದೆ, ಓಕೆನಾ. ಸೊ ಈ ಮೂರು ಇರೋದ್ರಿಂದ ಸೊ ಡ್ರೈ ಸ್ಕಿನ್ ಇದ್ದು ನಿಮ್ಗೆ ಏನಾದ್ರು ಸ್ಕಿನ್ ಪ್ರಾಬ್ಲಮ್ಸ್ ಲೈಕ್ ಮೊಡವೆಗಳಾಗಿರ್ಬೋದು ಅಥವಾ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು ಅಥವಾ ಪಿಗ್ಮೆಂಟೇಷನ್ ಆಗಿರ್ಬೋದು, ಏನೇ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ನೀವು ಆರಾಮಾಗಿ ಕಣ್ಮುಚ್ಕೊಂಡು ಇದನ್ನ ಯೂಸ್ ಮಾಡ್ಬೋದು. ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇದು ಕಡಿಮೆ ಮಾಡುತ್ತೆ. ಸೊ ಕಡಿಮೆ ಮಾಡಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗಿ ಮತ್ತೆ ಹೆಲ್ದಿ ಸ್ಕಿನ್ ಆಗಿ, ಯೂತ್ಫುಲ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಅಂಡ್ ಈ ಸಿರಮ್ ಯಾರಿಗೆ ಸೂಟ್ ಆಗುತ್ತೆ ಅಂತ ಹೇಳಿದ್ರೆ ಡ್ರೈ ಸ್ಕಿನ್ ಇರೋರಿಗೆ ಮಾತ್ರ ಸೂಟ್ ಆಗುತ್ತೆ. ಅಂಡ್ ಆಲ್ಸೋ ನೀವು ಎಬೋ ಏಯ್ಟೀನ್ ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ಮಾತ್ರ ಯೂಸ್ ಮಾಡಿ, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಸೊ ನಿಮಗೆ ಸೂಟ್ ಆಗುತ್ತೆ. ಬಿಲೋ ಏಯ್ಟೀನ್ ಇಯರ್ಸ್ ಆಗಿರ್ಬೋದು, ಮತ್ತೆ ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಆಗಿರ್ಬೋದು, normal skin, sensitive skin, combination skin, oily skin ಇರೋರಿಗೆ ಸೂಟ್ ಆಗೋದಿಲ್ಲ. ಡ್ರೈ ಸ್ಕಿನ್ ಇರೋರಿಗೆ ಮಾತ್ರ ಸೂಟ್ ಆಗುತ್ತೆ, ಓಕೆನಾ. ಈ ಸೀರಮ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಫಾರ್ಮಸಿ ಶಾಪಲ್ಲಿ ಸಿಗುತ್ತೆ. ಅಂಡ್ ಆಲ್ಸೋ ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ. ಆನ್ಲೈನ್ ಅಲ್ಲಿ ಸಿಗೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಆ ಮೂಲಕ ಹೋಗಿ ಪರ್ಚೇಸ್ ಮಾಡಿ, ನಿಮಗೆ ಒರಿಜಿನಲ್ ಸಿಗುತ್ತೆ. ಅಂಡ್ ಈ ಸೀರಮ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಇದನ್ನ ನೀವು ಮಾರ್ನಿಂಗ್ ಮತ್ತೆ ನೈಟ್ ಟೂ ಟೈಮ್ಸ್ ಕೂಡ ಯೂಸ್ ಮಾಡ್ಬೋದು. ಸೊ ಮಾರ್ನಿಂಗ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಫೇಸ್ ವಾಶ್ ಆಗಿದ ನಂತರ ನೀವು ತ್ರೀ ಡ್ರಾಪ್ಸ್ ತಗೊಂಡು, ಅಂದ್ರೆ ಎರಡು ಕಡೆ ಚೀಕ್ಸ್ ಮೇಲೆ ಮತ್ತೆ ಹಣೆ ಮೇಲೆ ತಗೊಂಡು ಓವರ್ ಆಲ್ ನಿಮ್ಮ ಫೇಸ್ಗೆ ನೀವು ಜೆಂಟಲಾಗಿ ಮಸಾಜ್ ಮಾಡಿ ಆರ್ ಟ್ಯಾಪ್ ಮಾಡಿ ಅಷ್ಟೇ. ಸೊ ಅವಾಗಲೇ ನಿಮ್ಮ ಸ್ಕಿನ್ ಸಾಫ್ಟ್ ಆಗಿ ಟೈಟನ್ ಆಗುತ್ತೆ. ಅಂಡ್ ಅದಾದಮೇಲೆ ಮಾಯಶ್ಚರೈಸರ್ ಅಪ್ಲೈ ಮಾಡಿ, ಆ್ಯಂಡ್ ಅದಾದಮೇಲೆ ಸನ್ಸ್ಕ್ರೀನ್ಗಳನ್ನು ಅಪ್ಲೈ ಮಾಡಿ, ಓಕೆನಾ. ಸೊ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬಿಡಿ ಸನ್ಸ್ಕ್ರೀನ್ ಡ್ಯೂರಿಂಗ್ ಮಾರ್ನಿಂಗ್ ಟೈಮಲ್ಲಿ. ಆ್ಯಂಡ್ ನೈಟ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಆಫ್ಟರ್ ಫೇಸ್ ವಾಶ್ ಈ ಒಂದು ಸೀರಮ್ ಯೂಸ್ ಮಾಡ್ಬೋದು. ಬೇರೆ ಏನು ಟ್ರೀಟ್ಮೆಂಟ್ ತಗೊಂತಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಸೀರಮ್ ಅಪ್ಲೈ ಮಾಡಿ ನೀವು ಮಲ್ಕೋಬೋದು, ಓಕೆನಾ. ಇಲ್ಲ ನೀವು ಬೇರೆ ಬೇರೆ ಯಾವ್ದಾದ್ರು ಕ್ರೀಮ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮಾರ್ನಿಂಗ್ ಟೈಮ್ ಮಾತ್ರ ಈ ಒಂದು ಸೀರಮ್ ನೀವು ನಿಮ್ಮ ಸ್ಕಿನ್ ಕೇರ್ ರುಟೀನಲ್ಲಿ ಯೂಸ್ ಮಾಡ್ಬೋದು. ಆ್ಯಂಡ್ ಫೈನಲ್ ಆಗಿ ಈ ಸೀರಮ್ ಎಷ್ಟು ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿ, ಸೊ ಈ ಸೀರಮ್ ಬಂದು ತೌಸಂಡ್ ರುಪೀಸಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ. ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಆಲ್ಸೋ ಡಾಕ್ಟರ್ಗಳು ಕೂಡ ತುಂಬ ಜನರಿಗೆ ರೆಫರ್ ಮಾಡಿದ್ದಾರೆ. ಸೊ ನೋಡಿ, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗೋ ರೀತಿಯಲ್ಲಿ ಇದನ್ನ ಡಿಸೈನ್ ಮಾಡಿರೋದ್ರಿಂದ ಸೊ ಇಷ್ಟ ಆದರೆ ಯೂಸ್ ಮಾಡಿ, ಲಿಂಕ್ ಇರುತ್ತೆ. ಆ್ಯಂಡ್ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡ್ದಂತೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.